ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ವತಿಯಿಂದ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ವಾರ್ಷಿಕ ಸಾಮಾನ್ಯ ಸಭೆ ಮತ್ತು ಸೌಹಾರ್ದ ಸಹಕಾರಿಗಳ ಕ್ರೀಡಾಕೂಟ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯ ನಿಯಮಿತ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ರತ್ನ ನಿತ್ಯ ಸಚಿವರಾದ ಕೆವಿ ಶಂಕರಗೌಡ ಅವರ ದೂರದೃಷ್ಟಿತ್ವದ ಪ್ರತಿಫಲವಾಗಿ ಸಾಕಷ್ಟು ಸಹಕಾರಿ ಸಂಘಗಳು ಹುಟ್ಟಿ ಬೆಳೆದು ಕೋಟ್ಯಾಂತರ ರೂಗಳ ವ್ಯವಹಾರ ಮಾಡುತ್ತಿವೆ, ರೈತಾಪಿ ಜನರಿಗೆ ಆರ್ಥಿಕ ನೆರವು ಲಭ್ಯವಾಗುತ್ತಿದೆ ಎಂದು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಮೈಸೂರು ಚಾಮರಾಜನಗರದಲ್ಲಿ ಪ್ರವರ್ಧಮಾನದಲ್ಲಿರುವ ಸೌಹಾರ್ದ ಸಹಕಾರಿ ಕ್ಷೇತ್ರವು ಮಂಡ್ಯದಲ್ಲೂ ನೆಲೆಗೊಳ್ಳುತ್ತಿದೆ. ಸಾಕಷ್ಟು ಸೌಹಾರ್ದ ಸಂಘಗಳು ರೂಪುಗೊಂಡಿವೆ. ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸೌಹಾರ್ದ ಸಹಕಾರಿ ಸಂಘಗಳು ಮಾದರಿಯಾಗಿ ಬೆಳೆಯುತ್ತಿವೆ ಎಂದು ತಿಳಿಸಿದರು.
ಸಹಕಾರ ಕ್ಷೇತ್ರ ಅತ್ಯಂತ ಶ್ರೀಮಂತವಾಗಿ ಬೆಳೆಯಲು ಪೂಜ್ಯ ಕೆ ವಿ ಶಂಕರೇಗೌಡರು ಮಂಡ್ಯದ ಮಂಡ್ಯವನ್ನೇ ಮಂಡ್ಯ ನೆಲವನ್ನೇ ಆಯ್ಕೆ ಮಾಡಿ ಮಂಡ್ಯದಿಂದ ಹಲವಾರು ಜಿಲ್ಲೆಗಳಿಗೆ ಅತಿ ವೇಗದಲ್ಲಿ ಹರಡಿದ್ದು ಸಹಕಾರ ಕ್ಷೇತ್ರ. ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಶ್ರೀಮಂತವಾಗಿ ಮತ್ತು ಪ್ರಗತಿಪರವಾಗಿ ಮುನ್ನಡೆ ಆಗ್ತಾ ಇರ್ತಕ್ಕಂಥ ಸಹಕಾರಿ ಕ್ಷೇತ್ರ. ಅದರಲ್ಲೂ ಮಂಡ್ಯ ಜಿಲ್ಲಾ ಸೌಹಾರ್ದಿ ಸಹಕಾರಿ ಸಂಘಗಳ ಒಕ್ಕೂಟ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಏನು ಪ್ರಬಲವಾಗಿ ಬೆಳೀತಾ ಇತ್ತು ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಸಂಘ- ಸಂಘಗಳು, ಅದನ್ನು ಮಂಡ್ಯದಲ್ಲೂ ಕೂಡ ಒಂದಷ್ಟು ಬೆರಳೆಣಿಕೆಯಲ್ಲಿ ಮಾತ್ರ ಇತ್ತು. ಈಗ ಸುಮಾರು ಹತ್ತೊಂಬತ್ತು ಸಂಘಗಳು ಇಲ್ಲಿ ಒಕ್ಕೂಟದ ಸದಸ್ಯರಾಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸೌಹಾರ್ದ ಸಂಘಗಳಿವೆ ಅಂತ ಕೇಳಿ ಬಹಳ ಸಂತೋಷ ಆಯಿತು. ಮತ್ತೆ ನಮ್ಮ ಬಸವೇಶ್ವರ ಜಗಜ್ಯೋತಿ ಬಸವೇಶ್ವರ ಸೌಹಾರ್ದ ಸಹಕಾರ ಸಂಘ ಪ್ರಾರಂಭವಾದಾಗಿಂದ ಇವತ್ತು ಅವರು ಸಿ ಒ ಕೂಡ ಇಲ್ಲಿ ಒಂದು ಸನ್ಮಾನವನ್ನು ಮಾಡಿದ್ರು ಮಹೇಶ್ ಅವ್ರಿಗೆ. ಮತ್ತೆ ನಮ್ಮ ಕೆ ಆರ್ ಪೇಟೆ ನಾಗರಾಜ್ ಅವರು ಕೂಡ ಒಂದು ಅಭಿನಂದನೆಯನ್ನು ಮಾಡಿದ್ರು. ಅವರು ಒಂದು ಒಕ್ಕೂಟವನ್ನು ಪ್ರಾರಂಭಿಸಿ ಇಲ್ಲಿ ನಿರ್ದೇಶಕರು ಆಗಿ ಅಲ್ಲಿ ಆರ್ಥಿಕ ಚಟುವಟಿಕೆಗಳನ್ನ ಉತ್ತೇಜಿಸಿ ಒಂದು ಒಳ್ಳೆಯ ಉನ್ನತ ಸೌಹಾರ್ದ ಸಹಕಾರಿ ಸಂಘಗಳನ್ನ ಮಾದರಿಯಾಗಿದ್ದಾರೆ ಅಂತೇಳಿ ಅವ್ರನ್ನು ಗುರುತಿಸಿದ್ದು ಕೂಡ ಒಂದು ಸಂತಸದ ವಿಚಾರ. ಭವಿಷ್ಯ ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಇನ್ನೊಂದು ವಿಶೇಷವನ್ನು ನಾನು ಕೇಳಿದೆ, ಕ್ರೀಡಾಕೂಟ ಕೂಡ ಆಯೋಜಿಸಿದ್ವಿ ಅಂತೇಳಿ ನಮ್ಮ ಗುರುರಾಜ್ ಅವರು ಹೇಳಿದ್ರು. ಬಹಳಷ್ಟು ಸಹಕಾರ ಸಂಘಗಳಲ್ಲಿ ನಾನು ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಸದಸ್ಯ ಬಂಧುಗಳಿಗೆ ಸಾಮಾನ್ಯವಾಗಿ ಅವರಿಗೆ ಅವರ ಮಕ್ಕಳಿಗೆ ಪ್ರತಿ ವಿದ್ಯಾವಂತ ಅತಿ ಹೆಚ್ಚು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋದು ಬಿಟ್ರೆ, ಅಮ್ಮಮ್ಮ ಅಂದ್ರೆ ಏನಾದರೂ ಸದಸ್ಯರು ಅಥವಾ ನಿರ್ದೇಶಕರು ಹೆಚ್ಚಿನ ಸಾಧನೆಯನ್ನು ಮಾಡಿದಾಗ ಗೌರವಿಸೋದು ಬಿಟ್ರೆ ಬೇರೆ ಈ ಕ್ರೀಡಾಕೂಟಗಳು ಕೇಳಿದ್ದು ಇದೇ ಮೊದಲು. ಬಹಳ ಸಂತೋಷ.
ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಬಿಟಿ ಗುರುರಾಜ್ ಮಾತನಾಡಿ, ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟವು ಎಲ್ಲ ಸಹಕಾರಿ ಸಂಘಗಳ ಪದಾಧಿಕಾರಿಗಳಿಂದ ಉತ್ತಮವಾಗಿ ನಡೆಯುತ್ತದೆ, ಆರ್ಥಿಕವಾಗಿ ಸಬಲೀಕರಣಗೊಳ್ಳಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು.
ಕ್ರೀಡಾಕೂಟವನ್ನ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರಿಗಳಾದವರು ಎಲ್ಲ ಜನರಲ್ ಬಾಡಿ ಮೀಟಿಂಗ್ ನ ಮಾಡ್ತಾ ಇದ್ರು. ಕ್ರೀಡಾಕೂಟವನ್ನ ಮಾಡಿದ್ದ ಇದೇ ಮೊದಲನೇ ಬಾರಿ ನಾನು ನೋಡಿದ್ದು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿದ್ರು. ನಿಜವಾಗ್ಲೂ ಇದು ನಮ್ಮ ಮಂಡ್ಯ ಜಿಲ್ಲಾ ಸೌಹಾರ್ದ ಒಕ್ಕೂಟಕ್ಕೆ, ನಮ್ಮೆಲ್ಲ ನಿರ್ದೇಶಕರಿಗೆ ಬಹಳ ಒಂದು ಹಿರಿಮೆಯ ಗರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಬೇಕು ಅಂತೇಳಿ ನಾವು ಬಹಳ ಹುಮ್ಮಸ್ಸಿನಿಂದ ಮಾಡಿದ್ದೀವಿ. ತುಂಬಾ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಜರುಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡುವ, ಜಿಲ್ಲೆಯಲ್ಲಿ ಸೌಹಾರ್ದ ಸಹಕಾರಿಗಳನ್ನ ಹುಟ್ಟು ಹಾಕ್ಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಏನೇನು ನಮ್ಮ ಆ, ಸೌಹಾರ್ದ ಸಹಕಾರಿಗಳು ಈಗೇನು ಹಳೆಯದಿರ್ತಕ್ಕಂಥವಾಗ್ಬೋದು, ಈಗ ಮುನ್ನಡೀತಕ್ಕಂಥವಾಗ್ಬೋದು, ಹೊಸವಾಗ್ಬೋದು, ಅವೆಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸಬೇಕು. ಆರ್ಥಿಕವಾಗಿ ಅವೆಲ್ಲವೂ ಕೂಡ ಸದೃಢರಾಗಬೇಕು. ಪ್ರತಿ ಸದಸ್ಯರಿಗೂ ಕೂಡ ಅವರ ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥದ್ದನ್ನ ಬಹಳ ವಿಶೇಷವಾಗಿ ರೂಪಿಸ್ಕೊಂಡು, ಕಾರ್ಯಕ್ರಮ ರೂಪಿಸ್ಕೊಂಡು ಸೌಜನ್ಯತೆಯಿಂದ ವರ್ತಿಸಿ ಸಹಕಾರಿಗಳಿಗೆ ಉತ್ತಮವಾಗಿ ಸಲಹೆ ಸಹಕಾರಗಳನ್ನು ನೀಡ್ತಾ ನಮ್ಮ ಸೊಸೈಟಿಗಳನ್ನ ನಾವು ಸುಭದ್ರವಾಗಿ ತಯಾರು ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮವನ್ನ ಆ, ಏರ್ಪಡಿಸಿದ್ದೀವಿ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಭಾಗವಹಿಸಿದ ಎಲ್ಲ ಸಹಕಾರಿ ಸದಸ್ಯರುಗಳಿಗೆ ಹಾಗೂ ನಿರ್ದೇಶಕ ಮಿತ್ರರಿಗೆ, ಜಿಲ್ಲೆಯ ಎಲ್ಲ ಸೌಹಾರ್ದ ಸಹಕಾರಿ ಸಂಸ್ಥೆಯ ಸಂಸ್ಥೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ.
ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ನಿರ್ದೇಶಕ ಕೆಎಸ್ ಮಂಜುನಾಥ್, ನಿರ್ದೇಶಕ ಭಾರತಿ ಭಟ್, ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಉಪಾಧ್ಯಕ್ಷ ಎಸ್ ಸಿದ್ದಲಿಂಗಯ್ಯ, ಮೈಸೂರು ಪ್ರಾಂತ ಪ್ರಾಂತೀಯ ವ್ಯವಸ್ಥಾಪಕ ಗುರುಪ್ರಸಾದ್ ಬಂಗೇರ ಮತ್ತಿತರರು ಹಾಜರಿದ್ದರು.